ನಾಗಮಂಗಲ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇಲ್ಲ ಖಾಯಂ ಅಧಿಕಾರಿ. ಕೃಷಿ ಸಚಿವರ ಸ್ವಕ್ಷೇತ್ರದಲ್ಲೇ ಅಧಿಕಾರಿಗಳ ಅಭಾವ ಎದ್ದು ಕಾಣ್ತಿದೆ. ರವಿಕುಮಾರ್ ಸಿಆರ್ ವರ್ಗಾವಣೆ ನಂತರ ಖಾಯಂ ಅಧಿಕಾರಿ ಇಲ್ಲದೆ ಅನಾಥವಾಯಿತೆ ಸಮಾಜ ಕಲ್ಯಾಣ ಇಲಾಖೆ. ದಿನಾಂಕ 23-12-2019ರ ನಂತರ ಖಾಯಂ ಅಧಿಕಾರಿಯೇ ಇಲ್ಲದಂತಾಗಿದೆ. ಸುಮಾರು 6 ವರ್ಷಗಳಿಂದ ಅಧಿಕಾರಿಗಳ ಅಭಾವ. ಇದ್ರ ಬಗ್ಗೆ ಯಾಕೆ ಮೇಲಿನ ಅಧಿಕಾರಿಗಳು ಕ್ರಮ ವಹಿಸ್ತಾ ಇಲ್ಲ? ಇವಾಗಿರುವ ಅಧಿಕಾರಿ ವಾರದಲ್ಲಿ 3 ದಿನ ನಾಗಮಂಗಲ, 3 ದಿನ ಬೆಂಗಳೂರಿನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಹಾಗಾದ್ರೆ ನಾಗಮಂಗಲ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯ ಕಥೆ ಏನು? ಎರಡ್ಮೂರು ಹಾಸ್ಟೆಲ್ಗಳಿಗೆ ಒಬ್ಬನೇ ವಾರ್ಡನ್ ಅಧಿಕಾರಿ. ಎರಡ್ಮೂರು ಹಾಸ್ಟೆಲ್ಗಳಿಗೆ ಒಬ್ಬನೇ ವಾರ್ಡನ್ ನೇಮಕ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ? ಇದನ್ನೇ ನೆಪ ಮಾಡಿಕೊಂಡು ಹಾಸ್ಟೆಲ್ಗೆ ಚಕ್ಕರ್ ಹೊಡಿತಾ ಇರುವ ವಾರ್ಡನ್ ಅಧಿಕಾರಿಗಳು. ಈ ಅವ್ಯವಸ್ಥೆಯನ್ನ ಸಚಿವರು ಸರಿಪಡಿಸುವವರೇ ಕಾದ್ ನೋಡಬೇಕಾಗಿದೆ.